ಹಾಯ್ ಸ್ನೇಹಿತರೆ, ತಮಗೆಲ್ಲರಿಗೂ ನಮಸ್ಕಾರಗಳು. Swami Vivekanand Study Center ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ, ಆತ್ಮೀಯರೇ, ಬಹಳ ದಿನಗಳವರೆಗೆ ವಿಡಿಯೋ ಮಾಡ್ಲಿಕ್ಕಾಗಿಲ್ಲ. ಕೆಲವೊಂದು ಸಮಸ್ಯೆಗಳ ಜೊತೆಗೆ ನಮ್ದೇನು ಬೋರ್ಡ್ ಇದಲ್ಲ, ಬೋರ್ಡ್ ಪವರ್ ಪ್ರಾಬ್ಲಮ್ ಆಗಿರೋದ್ರಿಂದ ವಿದ್ಯುತ್ ಸಂಪರ್ಕದ ಹೈ ವೋಲ್ಟೇಜಿಂದಾಗಿ ಸ್ವಲ್ಪ ಎಲ್ಲವೂ ಸಹಿತ ಏನಾಗಿತ್ತು ಹೇಳ್ರಿ, ಶಾರ್ಟ್ ಸರ್ಕ್ಯೂಟ್ ಉಂಟಾಗಿ ಸೊ ಬೋರ್ಡ್ ಒಂದು ಸ್ವಲ್ಪ ಸಮಸ್ಯೆ ಆಗಿತ್ತು. ಸೊ ಇವಾಗ ಏನಾಗ್ಯದಪ್ಪ ಅಂದ್ರೆ ಸೊ ರೆಡಿ ಆಗಿದೆ. ಸೊ ಹಾಗಾಗಿ ತಮಗೆ ಬಹಳ ದಿನಗಳವರೆಗೆ ವಿಡಿಯೋ ಮಾಡ್ಲಿಕ್ಕಾಗಿಲ್ಲ. ಸೊ ಇನ್ ಮುಂದೆ ಮತ್ತೆ ವಿಡಿಯೋಗಳನ್ನ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಸೊ ಆತ್ಮೀಯರೇ, ತಮಗೆಲ್ಲ ಮತ್ತೊಮ್ಮೆ ಹಾರ್ಟ್ಲಿ welcome ಮಾಡುತ್ತಾ, Swami Vivekananda Study Center ಗೆ ಮತ್ತೊಮ್ಮೆ welcome ಮಾಡ್ತಾ, ಆತ್ಮೀಯರೇ, ಇವತ್ತಿನ ಈ ಒಂದು ವಿಡಿಯೋ ಅಥವಾ ಈ ವಿಡಿಯೋದ ಸರಣಿಗಳು ಏನಾಗ್ಯದಪ್ಪ ಅಂದ್ರ ಟೆಂತ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಪ್ರೈಮರಿ ಟೀಚರ್, ಪ್ರೈಮರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಪಿ ಎಸ್ ಟಿ ಆರ್ ಆಗಿರ್ಬೋದು, ಜೊತೆಗೆ ಜಿ ಪಿ ಎಸ್ ಟಿ ಆರ್ ಆಗಿರ್ಬೋದು, ಜೊತೆಗೆ ಟಿ ಇ ಟಿ ಆಗಿರ್ಬೋದು. ಸೊ ಎಲ್ಲರಿಗೂ ಸಹಿತ ಇವು ಉಪಯೋಗ ಆಗ್ತಾ ಇದ್ದಾವೆ. ಪ್ರೈಮರಿ ಆಗಿರ್ಬೋದು ನೋಡಿ, ಜೊತೆಗೆ G P S T R ಆಗಿರ್ಬೋದು, ಜೊತೆಗೆ ಟಿ ಇ ಟಿ ಆಗಿರ್ಬೋದು. ಎಲ್ಲಕ್ಕಿಂತ ಹೆಚ್ಚಾಗಿ ಎಸ್ ಎಲ್ ಸಿ ಅನ್ನ ಯಾರು ಸ್ಟಡಿ ಮಾಡ್ತಾ ಇದಾರಲ್ಲ, ಸೊ ಎಸ್ ಎಲ್ ಸಿ ಅನ್ನ ಸ್ಟಡಿ ಮಾಡೋರು P S T R, G P S T R, T E T ಆಗಿರ್ಬೋದು, ಎಸ್ ಎಲ್ ಸಿ ಆಗಿರ್ಬೋದು. ಸೊ ಎಲ್ಲಾ ಅಭ್ಯರ್ಥಿಗಳಿಗೆ ಅನುಕೂಲ ಆಗ್ತಾ ಇದೆ. ಜೊತೆಗೆ ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಗೂ ಸಹಿತ ಹೆಲ್ಪ್ ಆಗ್ತಾ ಇದೆ ಅನ್ನುವಂಥ ದೃಷ್ಟಿಯಲ್ಲಿ ಇಟ್ಕೊಂಡ ಸೊ ವಿಡಿಯೋಗಳನ್ನ ಮಾಡ್ತಾ ಹೋಗುವಂತ ಪ್ರಯತ್ನ ಮಾಡ್ತಾ ಇದ್ದಾವೆ. ಸೊ ಬನ್ನಿ, ಇವತ್ತಿನ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಮೋಸ್ಟ್ ಬ್ಯೂಟಿಫುಲ್ ಟಾಪಿಕ್ ಯಾವ್ದಪ್ಪ ಅಂತ ಕೇಳಿದ್ರೆ, ಸೊ that is ಯಾವ್ದಪ್ಪ ಅಂದ್ರ ಲೋಹಗಳು ಮತ್ತು ಅಲೋಹಗಳು ಅಂತ ಕರಿತಾ ಇದಾವೆ. ಮೆಟಲ್ ಮತ್ತು ನಾನ್ ಮೆಟಲ್ ಅಂತ ಕರಿತಾ ಇದಾವೆ. ಸಾಕಷ್ಟು ವಿಚಾರಗಳನ್ನ ನಾವು ಕಲಿತಾ ಇದಾವೆ ಇಲ್ಲಿ. ಸೊ ಲೋಹಗಳು ಅಲೋಹಗಳಲ್ಲಿ ನಾವು ಸ್ಟಾರ್ಟಿಂಗ್ ಆಗಿ ಅವುಗಳ ಭೌತಿಕ ಲಕ್ಷಣಗಳ ಬಗ್ಗೆ ನಾವು ಏನ್ ಮಾಡ್ತಾ ಇದಪ್ಪ ಅಂದ್ರ ಸ್ಟಡಿಯನ್ನ ಮಾಡ್ತಾ ಇದಾವೆ. ಭೌತಿಕ ಲಕ್ಷಣಗಳಾಗಿರ್ಬೋದು. ಸೊ ಭೌತಿಕ ಲಕ್ಷಣ ಆದ ಕೂಡಲೇ ರಾಸಾಯನಿಕ ಲಕ್ಷಣಗಳಾಗಿರ್ಬೋದು, ಅಥವಾ ಲೋಹಗಳ ಉದ್ಧರಣೆ ಯಾವ ರೀತಿ ಮಾಡ್ತಾ ಇದ್ದಾವೆ, ಜೊತೆಗೆ ಮಿಶ್ರ ಲೋಹಗಳ ಬಗ್ಗೆ ಕಲಿತಾ ಇದ್ದಾವೆ. ಲೋಹಗಳ ಉದ್ಧರಣೆ ಆದ ಕೂಡಲೇ ಮಿಶ್ರ ಲೋಹಗಳ ಬಗ್ಗೆ ನಾವು ಕಲಿತಾ ಇದ್ದಾವೆ. ಅದಾದ ನಂತರ ಪ್ರಮುಖವಾಗಿ ಕೆಲವೊಂದು ಉಪಯೋಗಗಳಾಗಿರ್ಬೋದು, ಅಥವಾ ಕೆಲವೊಂದು ಲೋಹಗಳ ನಾಶ ಆಗ್ಲಿಕ್ಕೆ ಕಾರಣಗಳು ಏನಾಗ್ತಾ ಇದ್ದಾವೆ. ಸೊ ಎಲ್ಲದರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ, ಆ, ಇದ್ರ ಜೊತೆಗೆ ಇನ್ನೊಂದು ವಿಶೇಷ ಇರಬೇಕು, ಅಯಾನಿಕ್ ಸಂಯುಕ್ತಗಳ ಬಗ್ಗೆನೂ ಸಹಿತ ಈ ಟಾಪಿಕ್ ಅಲ್ಲಿ ನಾವು ಕವರ್ ಮಾಡ್ತಾ ಇದ್ದಾವೆ. ಅಯಾನಿಕ್ ಬಂಧಗಳು ಅಂತ ನಾವು ಕರಿತಾ ಇದ್ದಾವೆ. ಅಯಾನಿಕ್ ಸಂಯುಕ್ತ ವಸ್ತುಗಳ ಬಗ್ಗೆನೂ ಸಹಿತ ಚರ್ಚೆಯನ್ನ ಮಾಡ್ತಾ ಇದ್ದಾವೆ. ಚುಕ್ಕೆ ಡಯಾಗ್ರಾಮ್ ಸಹಿತ ಬರ್ತಾ ಇದೆ. ಹತ್ತನೇ ಹತ್ತನೇ ತರಗತಿಯ ಅಭ್ಯರ್ಥಿಗಳಿಗೆ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಮತ್ತು ಇಲ್ಲಿ ರಾಸಾಯನಿಕ ಸಮೀಕರಣಗಳ ಬರುವುದರಿಂದಾಗಿ ಸಾಕಷ್ಟು ಕನ್ಫ್ಯೂಷನ್ ಕ್ವಶನ್ಸ್ಗಳು ಏನಾಗ್ತಾವಪ್ಪ ಅಂದ್ರ, ಜೊತೆಗೆ ಅಪ್ಲೈಡ್ ಕ್ವಶನ್ಸ್ಗಳು ಎಲ್ಲಿ ಆಗ್ತಾವಪ್ಪ ಅಂದ್ರ ಇಲ್ಲಿ ಈ ಒಂದು ಟಾಪಿಕ್ ನಲ್ಲಿ ಬರ್ತಾ ಇದಾವೆ. ಸೊ ಅವುಗಳನ್ನೆಲ್ಲ ಅತಿ ಈಜಿ ಸರಳ ವೇದಲ್ಲಿ ಸುಲಭವಾಗಿ ನಾವೇನ್ ಮಾಡೋಣ ಅಂದ್ರ ಸೊ ಪ್ರಯತ್ನವನ್ನ ಮಾಡೋಣ ಅಂತ ಹೇಳ್ತಾ, ಸೊ ಬನ್ನಿ ಹಾಗಾದ್ರೆ ಇವತ್ತಿನ ಮೊದಲನೇ ಕಾನ್ಸೆಪ್ಟ್ ಏನಪ್ಪಾ ಅಂದ್ರ ಲೋಹಗಳ ಭೌತಿಕ ಲಕ್ಷಣಗಳನ್ನ ನಾವು ಕಲಿತಾ ಇದ್ದೇವೆ, ರೈಟ್? ಸೊ ಲೋಹಗಳ ಭೌತಿಕ ಲಕ್ಷಣಗಳಲ್ಲಿ ಭೌತಿಕ ಅಂದ್ರೆ ನಿಮ್ಗೆ ಗೊತ್ತಿರ್ಬೇಕು. ಭೌತಿಕ ಅಂದ್ರೆ ಕಣ್ಣಿಗೆ ಕಾಣೋದು ಅನ್ನಂಗ. ನಾವು ಕಣ್ಣಿಗೆ ಕಾಣೋದ್ರಿಂದ ಮುಟ್ಟುವುದ್ರಿಂದ ನಮಗೆ ಏನಾದ್ರೂ ಅವುಗಳ ಒಂದು ಬದಲಾವಣೆಗಳು ಗೊತ್ತಾದ ಅಂದ್ರೆ ಅವುಗಳಿಗೆ ನಾವು ಭೌತಿಕ ಲಕ್ಷಣಗಳು ಅಂತ ನಾವು ಕರಿತಾ ಇದ್ದಾವೆ. ಸೊ ನಿಮ್ಗೆ ಗೊತ್ತಿರ್ಬೇಕು, ಹೌದಾ? ಹಾಗಾದ್ರೆ ಇಲ್ಲಿ ನಿಮ್ಗೆ ಗೊತ್ತಿರ್ಬೇಕು, ಲೋಹಗಳನ್ನ ಅಲೋಹಗಳನ್ನ ಭೌತಿಕವಾಗಿ ವಿಂಗಡಣೆ ಮಾಡಕ್ ಸಾಧ್ಯನೇ ಇಲ್ಲ, ನೆನ್ಪಿಟ್ಕೋರಿ.
ಯಾಕಂದ್ರೆ ಬಹಳಷ್ಟು ಅಪವಾದಗಳಿದಾವೆ. ಅಪವಾದ ಅಂದ್ರೆ ಏನ್ ಹೇಳ್ರಿ, ಲೋಹಗಳ ಕೆಲವೊಂದು ಗುಣಲಕ್ಷಣಗಳು ಅಲೋಹಕ್ಕೆ ಹೊಂದುತ್ತಾ ಇದಾವೆ, ಅಲೋಹಗಳ ಕೆಲವೊಂದು ಲಕ್ಷಣಗಳು ಲೋಹಗಳು ಹೊಂದಿರ್ತಾ ಇದಾವೆ. ಹಾಗಾಗಿ ಈ ಲೋಹ ಲೋಹಗಳನ್ನ ನಾವು ಭೌತಿಕವಾಗಿ ವ್ಯತ್ಯಾಸ ಮಾಡಲು ಅಥವಾ ಬೇರ್ಪಡಿಸಲು ಸಾಧ್ಯವೇ ಇಲ್ಲ. ಹಾಗಾದ್ರೆ ಹೆಂಗ ಸಾಧ್ಯ ಇದೆಪ್ಪ ಅಂದ್ರ ಅದು ರಾಸಾಯನಿಕವಾಗಿ ಮಾತ್ರ ಸಾಧ್ಯ ಇದೆ. ರಾಸಾಯನಿಕ ಗುಣಗಳ ಬಗ್ಗೆ ನಂತರ ಚರ್ಚೆ ಮಾಡೋಣ. ಸೊ ಇವಾಗ ಸಾಧ್ಯ ಭೌತಿಕವಾಗಿ ಬೇರ್ಪಡಿಸಲು ಸಾಧ್ಯವಿಲ್ಲದೇ ಇದ್ರೂ ಸಹಿತ ಲೋಹಗಳ ಕೆಲವೊಂದು ಲಕ್ಷಣಗಳ ಯಾವ್ಯಾವ ಇದಾವೆ ಅನ್ನೋದನ್ನ ಸೊ ನೋಡ್ಕೊಂಡು ಬರೋಣ ಬನ್ನಿ. ಸೊ ಮೊದಲನೇ ಲಕ್ಷಣವನ್ನ ನೋಡ್ತಾ ಇದ್ದಾವೆ. ಸೊ that is ಆ ಲೋಹಿಯ ಕಾಂತೀಯತೆ ಅಂತ ನಾವು ಕರಿತಾ ಇದ್ದಾವೆ. ಪ್ರತಿಯೊಂದು ಲೋಹಗಳೇನಾಗ್ತದಪ್ಪ ಅಂದ್ರ ಹೊಳಿತಾ ಇದಾವೆ, ಹೊಳೆಯುವ ಲಕ್ಷಣಗಳನ್ನ ಹೊಂದಿದಾವೆ, ನೆನಪಿಟ್ಟುಕೋರಿ. ಪ್ರತಿಯೊಂದು ಲೋಹಗಳನ್ನ ಏನ್ ಮಾಡ್ತಾ ಇದಾವೆ, ಹೊಳಿತಾ ಇದಾವೆ, ಮಿಂಚುತ್ತಾ ಇದಾವೆ. ನೋಡಿ, ಆ ಸೂರ್ಯನ ಬೆಳಕು ಬಿದ್ದಾಗ ಅಥವಾ ಯಾವುದೋ ಒಂದು ಬೆಳಕಿನ ಆಕಾರ, ಬೆಳಕಿನ ಆಕಾರ ಆ ಒಂದು ವಸ್ತುವಿನ ಮೇಲೆ ಏನಾದ್ರು ಬಿತ್ತಂದ್ರೆ ಅದು ಹೊಳೆಯುವಂತ ಲಕ್ಷಣವನ್ನ ಹೊಂದಿದೆ. ಈಗ ಉದಾಹರಣೆ ಹೇಳ್ಬೇಕಂದ್ರೆ ಸೊ that is ಆ ಕಬ್ಬಿಣ ಆಗಿರ್ಬೋದು. ನೋಡ್ಲ, ಕಬ್ಬಿಣವನ್ನ ಹೊರಗಡೆ ಇಟ್ರಂದ್ರ ಮಿಂಚುತ್ತಾ ಇದೆ, ಕಬ್ಬಿಣ ಆಗಿರ್ಬೋದು ಅಥವಾ ತಾಮ್ರ ಆಗಿರ್ಬೋದು ಅಥವಾ ಅಲ್ಯೂಮಿನಿಯಂ ಆಗಿರ್ಬೋದು, ರೈಟ್. ಸೊ ಇವುಗಳನ್ನ ಹೊರಗಡೆ ಇಟ್ಟಾಗ ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಇವೆಲ್ಲ ಲೋಹಗಳು ಅಂತ ನಾವು ಕರಿತಾ ಇದಾವೆ, ಚಿನ್ನ ಬೆಳ್ಳಿ. ಸೊ ಯಾವ ರೀತಿ ಶೈನ್ ಆಗ್ತಾ ಇದಾವೆ, ಹೊಳಪು ಹೊಳೆಯೋದಂದ್ರೆ ಏನ್ರಿ ಶೈನ್ ಆಗೋದ. ಲೋಹಗಳು ಬೆಳಕು ಬಿದ್ದಾಗ ಏನ್ ಮಾಡ್ತಾಳ್ರಿ, ಆ ಹೊಳೆಯುತ್ತವೆ. ಆ ಗುಣಕ್ಕೆ ನಾವೇನಂತ ಕರಿತಾ ಇದಾವೆ ಹೇಳ್ರಿ, ಲೋಹಿಯ ಕಾಂತೀಯತೆ ಅಂತ ನಾವು ಕರಿತಾ ಇದಾವೆ. ಸಿಂಪಲ್ ಆಗಿ ನೆನ್ಪಿಟ್ಕೋರಿ, ಹೌದಾ? ಪ್ರತಿಯೊಂದು ವಸ್ತುಗಳು ಹೊಳಿತಾ ಇದಾವೆ, ಎಲ್ಲವೂ ಹೊಳೆಯುವುದಿಲ್ಲ, ಎಲ್ಲಾ ಲೋಹಗಳು ಹೊಳೆಯುವುದಿಲ್ಲ. ಆದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಲೋಹಗಳು ಏನಾಗ್ತಾವ್ರಿ, ಹೊಳಿತಾ ಇದಾವೆ ಅನ್ನೋದನ್ನ ನಾವು ನೋಡ್ತಾ ಇದಾವೆ. ಈಗ ಉದಾಹರಣೆ ತಗೊಂಡು ಅಂದ್ರೆ ಯಾವ್ದಪ್ಪ ಅಂತಂದ್ರ ಈಗ ಪಾದರಸ ತಗೊಂಡ್ರೆ ಅಷ್ಟೊಂದು ಹೊಳೆಯೋದೇ ಇಲ್ಲ ಅದು, ರೈಟ್. ಅಷ್ಟೊಂದು ಕಡಿಮೆ ಪ್ರಮಾಣದಲ್ಲಿ ಇದೆ ಅಂತಂದು ಹೇಳ್ಬೋದು, ಹೌದಾ? ಆ ಕೆಲವೊಂದು ಪುಡಿ ರೂಪದಲ್ಲಿ ಅಂದ್ರೆ ಘನ ಸ್ಥಿತಿ ಎಲ್ಲ ಅದು ಘನ ಸ್ಥಿತಿನೇ ಇರ್ತಾ ಇದಾವೆ, ಬಟ್ ಪಾದರಸ ಒಂದು ದ್ರವ ಸ್ಥಿತಿಯಲ್ಲಿದೆ ಅನ್ನೋದನ್ನ ನೋಡ್ತಾ ಇದಾವೆ, ರೈಟ್. ಸೊ ಎಲ್ಲಾ ಲೋಹಗಳು ಏನಾಗಂಗಿಲ್ಲ ಹೇಳ್ರಿ, ಹೊಳೆಯುವುದಿಲ್ಲ. ಬಟ್ ಹೆಚ್ಚಾನೆಚ್ಚ ಲೋಹಗಳು ಏನಾದವಪ್ಪ ಅಂದ್ರ ಹೊಳಿತಾ ಇದಾವೆ, ಮಿಂಚುತ್ತಾ ಇದಾವೆ ಅನ್ನೋದನ್ನ ನೋಡ್ತಾ ಇದಾವೆ ಕಾಮನ್ ಆಗಿ, ರೈಟ್. ಸೊ ಇದಾದ ನಂತರ ನೆಕ್ಸ್ಟ್ ಎರಡನೇ ಲಕ್ಷಣವನ್ನು ನೋಡ್ತಾ ಇದಾವೆ, ಕಠಿಣತೆ ಅಂತ ನಾವು ಕರಿತಾ ಇದಾವೆ. ಎಸ್, ಯಾಕಂದ್ರೆ ಪ್ರತಿಯೊಂದು ಲೋಹಗಳೇನಾಗಿದಾವಪ್ಪ ಆ ತರ ಕಠಿಣತೆ ಇದಾವೆ, ಕಠಿಣವಾಗಿವೆ. ಕಠಿಣ ಅಂದ್ರೆ ಏನ್ ಹೇಳ್ರಿ, ಗಟ್ಟಿಯಾಗಿವೆ. ಸೊ ಗಟ್ಟಿತನವನ್ನ ಹೊಂದಿವೆ, ಬೇಗನೆ ಮುರಿಯುವುದಿಲ್ಲ. ಕಬ್ಬಿಣವನ್ನ ತಗೋರಿ, ತಾಮ್ರವನ್ನ ತಗೋರಿ, ಬೇಗನೆ ಕಟ್ಟಾಗುವುದಿಲ್ಲ, ರೈಟ್. ಬೇಗನೆ ಮುರಿಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಪ್ರತಿಯೊಂದು ಲೋಹಗಳು ಕಠಿಣತಾ ಮಟ್ಟವನ್ನ ಹೊಂದಿವೆ ಅಂತ ನಾವು ನೋಡ್ತಾ ಇದ್ದೇವೆ. ಆಲ್ಮೋಸ್ಟ್ ಹೆಚ್ಚಾನೆಚ್ಚು ಸಂಖ್ಯೆಯಲ್ಲಿ ಲೋಹಗಳೇನಿದಾವ್ರಿ ಕಠಿಣ ಕಠಿಣತೆಯನ್ನ ಹೊಂದಿವೆ ಅನ್ನೋದನ್ನು ನೋಡ್ತಾ ಇದ್ದೇವೆ. ಬಹಳಷ್ಟು ಬಿರುಸಾಗಿವೆ. ಕಠಿಣತೆ ಅಂದ್ರೆ ಏನ್ ಹೇಳ್ರಿ, ಗಟ್ಟಿಯಾಗಿವೆ. ಸೊ ಬಿರುಸಾಗಿವೆ ಅಂತ ನಾವು ಕರಿತಾ ಇದಾವೆ. ಯಾವ ಲೋಹಗಳು ಅಂತ ನಾವು ಕರಿತಾ ಇದಾವೆ. ಸೊ ಎಕ್ಸಾಂಪಲ್ ಗಳನ್ನ ತಗೋದಾದ್ರೆ, ಸೊ ಗಟ್ಟಿಯಾಗಿರ್ತಕ್ಕಂಥ ಲೋಹಗಳಿಗೆ ಉದಾಹರಣೆ ತಗೋದಾದ್ರೆ, ಸೊ ಕಬ್ಬಿಣ ಏನಾಗ್ಯದಪ್ಪ ಅಂದ್ರೆ ಬಹಳಷ್ಟು ಗಟ್ಟಿಯಾಗಿದೆ. ತಾಮ್ರನು ಸಹಿತ ಬಹಳಷ್ಟು ಗಟ್ಟಿಯಾಗಿದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ತಾಮ್ರ ಆಗಿರ್ಬೋದು, ಸೊ ಬೆಳ್ಳಿ ಆಗಿರ್ಬೋದು, ಚಿನ್ನ ಆಗಿರ್ಬೋದು, ರೈಟ್. ಸೊ ಇವು ಬಹಳಷ್ಟು ಗಟ್ಟಿಯಾಗಿರ್ತಕ್ಕಂಥ ವಸ್ತುಗಳು ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೋರಿ.
ಆದರೆ ಆದರೆ ಸೊ ನಿಮಗೆ ಗೊತ್ತಿರಬೇಕು, ಆದರೆ ಇದಕ್ಕೆ ಅಪವಾದ ಇದೆ. ಏನ್ ಅಪವಾದಪ್ಪ ಅಂತ ಕೇಳಿದ್ರೆ, ಉದಾಹರಣೆ ಯಾವುದು, ಈ ಗ್ಯಾಲಿಯಂ ಅನ್ನೋದೊಂದು ಲೋಹ ಇದೆ ನಮ್ದು. ಸಾರಿ, ಗ್ಯಾಲಿಯಂ ಅಲ್ಲ, ಪೊಟ್ಯಾಷಿಯಂ. ಯಾವ್ದು ಪೊಟ್ಯಾಷಿಯಂ ಆಗಿರ್ಬೋದು, ಸೋಡಿಯಂ ಆಗಿರ್ಬೋದು, ಲಿಥಿಯಂ ಆಗಿರ್ಬೋದು, ಕ್ಷಾರೀಯ ಲೋಹಗಳು ಅಂತ ನಾವು ಕರಿತಾ ಇದಾವೆ. ಪೊಟ್ಯಾಷಿಯಮ, ಸೋಡಿಯಮ, ಲಿಥಿಯಂ ಆಗಿರ್ಬೋದು. ಸೊ ಇವು ಏನ್ ಮಾಡ್ಬೋದಪ್ಪ ಅಂದ್ರ ಬಹಳಷ್ಟು ಮೃದುವಾಗಿದಾವೆ ನೋಡ್ರಿ. ಎಲ್ಲಾ ಲೋಹಗಳು ಆಲ್ಮೋಸ್ಟ್ ಏನಂತ ಹೇಳಿದ್ದೆ ನಾನು, ಕಠಿಣತೆಯನ್ನ ಹೊಂದಿವೆ ಅಂತ ನೋಡಿದ್ದು. ಆದ್ರೆ ಈ ಪೊಟ್ಯಾಷಿಯಂ ಆಗಿರ್ಬೋದು, ಸೋಡಿಯಂ, ಲಿಥಿಯಂ ಏನಿದಾವಲ್ಲ, ಸೊ ಇವು ಬಹಳಷ್ಟು ಮೃದುವಾಗಿದಾವೆ. ಮೃದು ಅಂದ್ರೆ ಏನ್ರಿ, ಚಾಕು ತೊಂದ್ ಸರಳವಾಗಿ ನಾವೇನ್ ಮಾಡ್ಬೋದು, ಅವುಗಳನ್ನ ಕಟ್ ಮಾಡ್ಬೋದು ಅಂತಾರೆ. ಅಷ್ಟೊಂದು ಏನಾಗಿದಾವಲ್ರಿ, ಮೃದುವಾಗಿರ್ತಕ್ಕಂಥ ಲೋಹಗಳು ಅಂತಂದು ಕರಿತಾ ಇದಾವೆ. ಮೃದು ಲೋಹಗಳು ಅಂತಂದು ಕರಿತಾ ಇದಾವೆ, ನೆನ್ಪಿಟ್ಕೋರಿ. ಮೃದು ಲೋಹಗಳು ಅಂತಂದು ಕರಿತಾ ಇದಾವೆ, ರೈಟ್. ಸೊ ಈ ಯಾಕೆ ಕಠಿಣತೆ ಇದಾವಪ್ಪ ಅಂತ ಕೇಳಿದ್ರೆ, ಎಲ್ಲಾ ಲೋಹಗಳು ಏನಾಗಿದಾವಲ್ರಿ, ಘನ ಸ್ಥಿತಿಯಲ್ಲಿದಾವೆ. ಎಲ್ಲಾ ಲೋಹಗಳು ಏನಾಗಿದಾವಲ್ರಿ, ಘನ ಸ್ಥಿತಿ. ತಪ್ಪಾಗ್ತಾ ಇದೆ ನನ್ ಮಾತ, ಯಾಕೆಂದ್ರೆ ಎಲ್ಲಾ ಲೋಹಗಳು ಘನ ಸ್ಥಿತಿಯಲ್ಲಿ ಇಲ್ಲ ರೀ, ಒಂದನ್ನ ಹೊರತುಪಡಿಸಿ ನೆನ್ಪಿಟ್ಕೋರಿ. ಯಾವುದು? ಪಾದರಸ ಮಾತ್ರ ಏನಾಗ್ಯದಪ್ಪ ಅಂತಂದ್ರ ಕೊಠಡಿ ತಾಪದಲ್ಲಿ ಏನಾಗಿದೆ ಹೇಳ್ರಿ, ದ್ರವ ರೂಪದಲ್ಲಿ ಇರ್ತಕ್ಕಂತ ಒಂದು ಲೋಹ ಅಂತಂದು ಕರಿತಾ ಇದಾವೆ, ನೆನ್ಪಿಟ್ಕೋರಿ. ಹಾಗಾಗಿ ನಿಮ್ಗೆ ಎಲ್ಲಾದ್ರೂ ಸರಿ ತಪ್ಪು ಕೇಳ್ಬೋದು, ಎಲ್ಲಾ ಲೋಹಗಳು ದ್ರವ ಸ್ಥಿತಿ, ಸಾರಿ, ಎಲ್ಲಾ ಲೋಹಗಳು ಘನ ಸ್ಥಿತಿಯಲ್ಲಿದ್ದಾವೆ, ತಪ್ಪಾಗ್ತಾ ಇದೆ. ಕೆಲವು ಲೋಹಗಳು ಘನ ಸ್ಥಿತಿ, ಎಕ್ಸಾಕ್ಟ್ಲಿ ರೈಟ್. ಯಾಕೆಂದ್ರೆ ಒಂದ್ ಇದೆಲ್ಲ ಇದು ಯಾವುದು ಪಾದರಸ, ಈ ಪಾದರಸ ಏನಾಗೈತೆ ಹೇಳ್ರಿ, ದ್ರವ ರೂಪದಲ್ಲಿ ಇರ್ತಾ ಇದೆ, ನೆನಪಿಟ್ಟುಕೋರಿ. ದ್ರವ ರೂಪದಲ್ಲಿ ಇರುವುದರಿಂದ ಸೊ ಇದೊಂದು ಅಪವಾದ ಅಂತಂದು ಹೇಳ್ತಾವ. ಎಲ್ಲಾ ಲೋಹಗಳು ಘನ ಸ್ಥಿತಿಯಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದೇನಾಗ್ಯದಪ್ಪ ಅಂದ್ರೆ ದ್ರವ ಸ್ಥಿತಿಯಲ್ಲಿ ಇದೆ ಅನ್ನೋದು ನಾವು ನೋಡ್ತಾ ಇದ್ದಾವೆ, ನೆನ್ಪಿಟ್ಕೋರಿ. ಎಲ್ಲಾ ಲೋಹಗಳು ಗಟ್ಟಿಯಾಗಿಲ್ಲ, ಕೆಲವೊಂದು ಲೋಹಗಳು ಏನಾಗಿದೆ ಹೇಳ್ರಿ, ಮೃದುವಾಗಿದ್ದಾವೆ, ನೆನ್ಪಿಟ್ಕೋರಿ, ರೈಟ್. ಸೊ ಇದು ಒಂದೇನಪ್ಪಾ ಅಂದ್ರ ಲೋಹದ ಕಠಿಣತೆ, ಲೋಹಗಳು ಗಟ್ಟಿತನವನ್ನು ಹೊಂದಿವೆ, ಕಠಿಣತೆಯನ್ನ ಹೊಂದಿವೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. That is second ಒಂದು ಗುಣ ಅಂತಂದು ಹೇಳ್ಬೋದು. ಇನ್ನ ಮೂರನೇದು ಏನಪ್ಪಾ ಅಂದ್ರ ಕುಟ್ಟೆತೆ ಅಂತ ನಾವು ಕರಿತಾ ಇದ್ದಾವೆ. ಏನದು ಕುಟ್ಟೆತೆ? ಸೊ ಕುಟ್ಟೆತೆ ಅಂದ ಕೂಡಲೇ ನಾವು ಈಗಾಗಲೇ ನೋಡಿದ ಸ್ನೇಹಿತರೆ, ಏನಪ್ಪಾ ಅಂದ್ರ ಆ ಹಾಳೆ ರೂಪಗಳನ್ನ ನೋಡ್ತಾ ಇದಾವೆ, ಹಾಳೆ ಅಂತ ನಾವು ಕರಿತಾ ಇದಾವೆ. ಪೇಜ್ ಅನ್ನ ನಾವು ನೋಡ್ತಾ ಇದಲ್ಲ, ಪೇಜ್ಗಳನ್ನ ನೋಡ್ತಾ ಇದಲ್ಲ, ಆ ಟೈಪ್. ಈಗ ಉದಾಹರಣೆ ಪ್ಲೇಟ್ಗಳು ಅಂತ ನಾವು ಕರಿತಾವ, ಬಂಗಾರ ಪ್ಲೇಟ್ ಆಗಿರ್ಬೋದು, ಚಿನ್ನದ ಪ್ಲೇಟ್ ಆಗಿರ್ಬೋದು, ಹೌದಾ, ಅಗಲ ತ ಊಟ ಮಾಡ್ತಕ್ಕಂಥ ಪ್ಲೇಟ್ಗಳಾಗಿರ್ಬೋದು, ಸ್ಪೂನ್ಗಳಾಗಿರ್ಬೋದು, ಹೌದಾ, ನಮಗೆ ಯಾವ ಬೇಕಲ್ಲ ಎಷ್ಟು ಬೇಕಾದ ತೆಳುವಾದಂತ ಹಾಳೆಗಳನ್ನಾಗಿ ನೋಡಿ, ತೆಳುವಾದಂತ ತೆಳುವಾದ ಹಾಳೆಯನ್ನಾಗಿ ಮಾಡ್ತಕ್ಕಂಥ ಒಂದು ಲೋಹಗಳ ಗುಣ ಇದೆ. ಎಷ್ಟು ಬೇಕಾದಷ್ಟು ತೆಳುವು ಮಾಡ್ಬೋದು, ಕಟ್ಟಾಗದಂತೆ. ನಾವು ಬಂಗಾರದಲ್ಲಿ ನೋಡ್ತಾ ಎಷ್ಟು ಸೂಕ್ಷ್ಮವಾಗಿ ತೆಳುವಾಗಿರ್ತಕ್ಕಂಥ ಅಗಲವಾಗಿರ್ತಕ್ಕಂಥ ಹಾಳೆಗಳನ್ನ ನಾವು ಮಾಡಿದ್ದನ್ನ ನಾವು ಗಮನಿಸ್ತಾ ಇದ್ದೇವೆ, ರೈಟ್. ಇದರ ಅರ್ಥ ಏನಪ್ಪಾ, ಆತರ ಆ ಲೋಹಗಳು ಏನಾಗಿದಾವಪ್ಪ ಅಂದ್ರ ತೆಳುವಾದ, ಏನ್ ಹೇಳ್ರಿ, ತೆಳುವಾದ ಹಾಳೆಯನ್ನಾಗಿ ಮಾಡ್ತಕ್ಕಂತ ಲಕ್ಷಣವನ್ನ ಹೊಂದಿವೆ ಯಾವ ಲೋಹಗಳು. ಅಂತ ಲಕ್ಷಣಕ್ಕೆ ನಾವೇನಂತ ಕರಿತೇವ್ರಿ? ಕುಟ್ಟೆತೆ ಅಂತ ಕರಿತಾ ಇದಾವೆ. ಸೊ ನೆನ್ಪಿಟ್ಕೋರಿ, ಅತಿ ಹೆಚ್ಚು ಕುಟ್ಟೆತೆಯನ್ನು ಹೊಂದಿರತಕ್ಕಂತ ಲೋಹಗಳು ಯಾವಪ್ಪ ಅಂತ ಕೇಳಿದ್ರೆ ಒಂದು ಚಿನ್ನ ಮತ್ತು ಬೆಳ್ಳಿ. ಆಭರಣಗಳನ್ನ ನೋಡ್ತಾವ, ನಮಗೆ ಹೆಂಗ್ ಬೇಕಲ್ಲ ಹಂಗ ಅಗಲು ಮಾಡ್ತಾ ಇದಾವೆ, ಹೆಂಗ್ ಬೇಕಂಗ್ ಡಿಸೈನ್ ಮಾಡ್ತಾ ಇದಾವೆ, ಕಟ್ಟಾಗಂಗಿಲ್ಲ, ಏನೂ ತೊಂದರೆ ಆಗಂಗಿಲ್ಲ. Because of ಲೋಹಗಳಿಗಿರ್ತಕ್ಕಂಥ ಒಂದು ಲಕ್ಷಣ ಅಂತ ನಾವು ಕರಿತಾ ಇದ್ದಾವೆ. It means ಏನ್ ಹೇಳ್ರಿ, ಲೋಹಗಳನ್ನು ಆ ತೆಳುವಾದ ಹಾಳೆಯನ್ನಾಗಿ ಮಾಡ್ತಕ್ಕಂಥ ಗುಣ ಇದೆ. ನೆನ್ಪಿಟ್ಕೋರಿ, ಲೋಹಗಳಿಗೆ ಎಂತ ಗುಣ ಇದೆ ಹೇಳ್ರಿ? ಹಾಳೆಯನ್ನಾಗಿ, ತೆಳುವಾದ ಹಾಳೆಯನ್ನಾಗಿ ಮಾಡ್ತಕ್ಕಂಥ ಗುಣ ಇದೆ. ಅಂತ ಗುಣಕ್ಕೆ ನಾವೇನಂತ ಕರಿತೇವಲ್ರಿ? ಕುಟ್ಟೆತೆ ಅಂತ ನಾವು ಕರಿತಾ ಇದ್ದಾವೆ. ಸೊ ಅತಿ ಹೆಚ್ಚು ಕುಟ್ಟೆತೆಯನ್ನು ಹೊಂದಿರತಕ್ಕಂತ ಎರಡು ಲೋಹಗಳು ಯಾವಪ್ಪ ಅಂತ ಕೇಳಿದ್ರೆ ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು. ಸೊ ನೆನಪಿರ್ಲಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ತಣ್ಣತೆ ಬರ್ತಾ ಇದೆ, ಲೋಹದ ಮತ್ತೊಂದು ಲಕ್ಷಣ ಅಂತ ನಾವು ಕರಿತಾ ಇದ್ದಾವೆ. ಸೊ ನೆನ್ಪಿಟ್ಕೋರಿ, ಲೋಹದ ಮತ್ತೊಂದು ಲಕ್ಷಣ ಏನಪ್ಪಾ ಅಂದ್ರ ತಣ್ಣತೆ. ಆ ಲೋಹಗಳನ್ನ ತಂತಿಯನ್ನಾಗಿ ಮಾಡ್ತಕ್ಕಂಥ ಗುಣ. ನೋಡಿ, ಇನ್ಕ ಹಾಳೆ ಆಯ್ತು, ಈಗ ತಂತಿಯಾಗಿ ಮಾಡುವ ಒಂದು ಲೋಹದ ಗುಣ ಅಂತ ನಾವು ಕರಿತಾ ಇದ್ದಾವೆ. ತಂತಿಯನ್ನಾಗಿ ಮಾಡುವ ಒಂದು ಗುಣ ಇದೆ ಯಾವುದಕ್ಕೂ? ಲೋಹಗಳಿಗೆ. ತಂತಿ ಅಂದ್ರೆ ಏನ್ ಹೇಳ್ರಿ? ದಾರದ ರೂಪದಲ್ಲಿ ಎಳೆಗಳು ಅಂತ ನಾವು ಕರಿತಾ ಇದ್ದಾವೆ. ದಾರದ ರೂಪದಲ್ಲಿ, ದಾರ ನೋಡಿದ್ವಿ ನಾವು, ನಾವು ಕೂದಲಿನ ಟೈಪ್. ಈಗ ಬಂಗಾರನ ನೋಡ್ತಾವ, ಎಷ್ಟು ಸಣ್ಣ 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 ಎಳೆ ಮಾಡಿರ್ತಾವ, ಆದ್ರೂ ಕಟ್ಟಾಗಂಗಿಲ್ಲ. Because of ಎಷ್ಟು ಬೇಕಾದಷ್ಟು ಚಿಕ್ಕದಾದಂತ ತಂತಿಗಳನ್ನ ಮಾಡಬಹುದು, ತಂತಿಗಳನ್ನ ಎಷ್ಟು ಬೇಕಾದಷ್ಟು ಉದ್ದಂತೆ ಮಾಡ್ಬೋದು. ನೆನ್ಪಿಟ್ಕೋರಿ, ಅಷ್ಟೊಂದು ಲೋ ಗುಣ ಯಾವ್ದಕ್ಕಿದಪ್ಪ ಅಂದ್ರ ಲೋಹಗಳಿಗಿದೆ. ತಂತಿ, ತನ್ಯತೆ ಅಂದ್ರೆ ತಂತಿ, ಕುಟ್ಟೆತೆ ಅಂದ್ರೆ ಹಾಳೆ. ನೆನ್ಪಿಟ್ಕೋರಿ, ಕನ್ಫ್ಯೂಷನ್ ಮಾಡ್ಕೊಂಗಿಲ್ಲ. ಲೋಹಗಳಿಗೆ ತಂತಿಯನ್ನು ಮಾಡ್ತಕ್ಕಂಥ ಗುಣನೂ ಸಹಿತ ಇದೆ. ಹಾಗಾಗಿ ಆಭರಣಗಳ ತಯಾರಿಕೆಯಲ್ಲಿ ಬಹಳಷ್ಟು ಇಂಪಾರ್ಟೆಂಟ. ಈ ತನ್ಯತೆಯನ್ನ ಹೊಂದಿರತಕ್ಕಂಥ ಅತಿ ಒಂದು ಲೋಹ ಯಾವ್ದಪ್ಪ ಅಂತ ಕೇಳಿದ್ರೆ ಚಿನ್ನ. ನಿಮ್ಗೆ ಗೊತ್ತಿರ್ಬೇಕು ನೋಡ್ರಿ, ಒಂದ ಗ್ರಾಮ್ ಚಿನ್ನ ತಗೋರಿ, ಒಂದ್ ಗ್ರಾಮ್ ಚಿನ್ನ ತೊಂದ್ರೆ ಅಂದ್ರ ನೆನ್ಪಿಟ್ಕೋರಿ, ಎಷ್ಟ್ ಹೇಳ್ರಿ, ಒಂದ್ ಗ್ರಾಮ್ ಚಿನ್ನ ತೊಂದ್ರೆ ಅಂದ್ರ ನಾವು ಅದನ್ನ ಎಷ್ಟು ದೂರ ಒಂದು ತಂತಿಯನ್ನಾಗಿ ಮಾಡ್ಬೋದಪ್ಪ ಅಂದ್ರ ಎರಡು ಕಿಲೋಮೀಟರ್ ದೂರದ ತಂತಿಯನ್ನಾಗಿ ಮಾಡ್ಬೋದು ನೋಡ್ರಿ. ಎರಡು ಕಿಲೋಮೀಟರ್ ವರೆಗೆ ಒಂದು ತಂತಿಯನ್ನ ಎಳಿಬಹುದು ಅಂತ, ಅಷ್ಟು ಚಿಕ್ಕದಾಗಿ ಮತ್ತು ಉದ್ದವಾಗಿ. ಅಷ್ಟೊಂದು ಸಾಮರ್ಥ್ಯ ಯಾವ್ದಕ್ಕಿದೆ ಹೇಳ್ರಿ? ಚಿನ್ನಕ್ಕಿದೆ. ನೋಡ್ರಿ, ಹಾಳೆಯನ್ನಾಗಿ ಮಾಡ್ತಕ್ಕಂಥ ಗುಣನು ಲೋಹಗಳಿಗಿದಾವೆ, ತಂತಿಯನ್ನಾಗಿ ಮಾಡ್ತಕ್ಕಂಥ ಗುಣನು ಸಹಿತ ಯಾವ್ದಕ್ಕಿದೆ ಹೇಳ್ರಿ? ಲೋಹಗಳಿದಾವೆ. ಉದಾಹರಣೆ ತಾಮ್ರದ ತಂತಿಯನ್ನ ನಾವು ನೋಡ್ತದಾವ, ಏನ್ ನಾವು ಮನೆಯಲ್ಲಿ ವಿದ್ಯುತ್ ವಾಹಕದಲ್ಲಿ ಬಳಸ್ತಕ್ಕಂಥ ವೈರ್ ಇರ್ತದಲ್ಲ, ಆ ತಂತಿ ಒಳಗೆ ನಾವು ತಾಮ್ರದ ತಂತಿಯನ್ನ ನೋಡ್ತೇವೆ, ಎಷ್ಟು ಚಿಕ್ಕದಿರ್ತದ. ತಾಮ್ರದ ಕೊಡನ ನೋಡ್ತಾವು, ತಾಮ್ರದ ತಂತಿ, ತಾಮ್ರದ ಕೊಡ. ಸೊ that is ಏನ್ ಹೇಳ್ರಿ, ಅದು ಕುಟ್ಟೆತಿ ಅಂತ ನಾವು ಕರಿತಾವ. ತಾಮ್ರದ ತಂತಿ ತಣ್ಣೆತಿ ಅಂತ ಹೇಳ್ತಾ ಇದ್ದಾವೆ, ರೈಟ್. ಸೊ ಇದ್ರ ಅರ್ಥ ಏನಪ್ಪಾ ಅಂದ್ರೆ ಲೋಹ ತಮ್ಮದೇ ಆದಂತಹ ಲಕ್ಷಣಗಳನ್ನ ಹೊಂದಿರುವುದು ಒಂದು ವಿಶೇಷ ಅಂತಾನೆ ಹೇಳ್ಬೋದು, ಹೌದಾ? ಎಸ್, ಬನ್ನಿ ಇದಾದ ನೆಕ್ಸ್ಟ್ ಮುಂದಿನ ಒಂದು ಲಕ್ಷಣ ನೋಡೋಣ. ವಿಶೇಷವಾಗಿ ಆ ಲೋಹಗಳು ಏನಾಗಿದಾವಪ್ಪ ಅಂದ್ರ ಉಷ್ಣವಾಹಕಗಳಾಗಿದಾವೆ. ಉಷ್ಣವಾಹಕಗಳಂದ್ರೆ ಏನ್ ಹೇಳ್ರಿ, ತಮ್ಮ ಮೂಲಕ ಲೋಹಗಳು ನೋಡ್ರಿ, ಲೋಹಗಳು ತಮ್ಮ ಮೂಲಕ ಏನ್ ಮಾಡ್ತಾ ಇದಾವೆ ಹೇಳ್ರಿ, ತಮ್ಮ ಮೂಲಕ ಉಷ್ಣವನ್ನ ಪ್ರಸಾರ ಮಾಡ್ತಾ ಇದಾವೆ. ತಮ್ಮ ಮೂಲಕ ಉಷ್ಣವನ್ನ ಪ್ರಸಾರ ಮಾಡ್ತಕ್ಕಂತ ಗುಣವನ್ನ ಹೊಂದಿವೆ. ಹಾಗಾಗಿ ಲೋಹಗಳು ಉತ್ತಮ ಏನ್ ಹೇಳ್ರಿ, ಉಷ್ಣ ವಾಹಕಗಳು ಅಂತ ನಾವು ಕರಿತಾ ಇದಾವೆ. ತಮ್ಮ ಮೂಲಕ ಉಷ್ಣವನ್ನ ಏನ್ ಮಾಡ್ತಾ ಹೇಳ್ರಿ, ಪ್ರಸಾರ ಮಾಡ್ತಾ ಇದಾವೆ. ಸೊ ಬೇಗನೆ ಬಿಸಿ ಆಗ್ತಾ ಇದೆ, ರೈಟ್. ಸೊ ಉಷ್ಣ ಏನಾಗ್ತದಪ್ಪ ಅಂದ್ರ ಒಂದ್ ಕಡೆ ಕಾಸ ಕಾಯ್ಸಾಕತ್ರಿ ಅಂದ್ರ ಮತ್ತೊಂದ್ ಕಡೆ ಬೇಗನೆ ಕಾಯ್ಲಿಕ್ಕೆ ಸ್ಟಾರ್ಟ್. ಉದಾಹರಣೆ ನಾವು ಸೂಜಿ ಎಲ್ಲ ನೋಡ್ಬೋದು, ಸೂಜಿಲಿ ಕಾಸಾಕತ್ತು ಅಂದ್ರೆ ಈ ಕಡೆ ಎಲ್ಲ ಬಿಸಿ ಹತ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಇಲ್ಲಿ ಮುಂದೆ ಕಾಸಾಕತ್ರೆ ಹಿಂದೆಲ್ಲ ಬಿಸಿ ಆಗ್ತದೆ, ರೈಟ್. It means ಏನ್ ಹೇಳ್ರಿ, ಸ್ಪೀಡ್ ಆಗಿ ಏನಾಗೈತೆ ಹೇಳ್ರಿ, ಉಷ್ಣ ಪ್ರಸಾರತೆ ಕಂಡು ಬರ್ತಾ ಇದೆ. ಅವುಗಳಿಗೆ ನಾವು ಉಷ್ಣ ವಾಹಕಗಳು ಅಂತ ನಾವು ಕರಿತಾ ಇದ್ದಾವೆ. ಸೊ ನೆನ್ಪಿಟ್ಕೋರಿ, ವಿಶೇಷವಾಗಿ ಎಲ್ಲಾ ಲೋಹಗಳು ಏನ್ ಮಾಡ್ತಾವಪ್ಪ ಅಂದ್ರ ಉಷ್ಣವನ್ನ ಏನ್ ಮಾಡ್ತಾವಲ್ರಿ, ಪ್ರಸಾರ ಮಾಡ್ತಾ ಇದ್ದಾವೆ. ಹಾಗಾದ್ರೆ ಇದರಲ್ಲಿ ಉತ್ತಮವಾಗಿರ್ತಕ್ಕಂಥ ಉಷ್ಣವಾಹಕಗಳು ಯಾವುವು? ಉತ್ತಮವಾಗಿರ್ತಕ್ಕಂಥ ಉತ್ತಮ ಉಷ್ಣವಾಹಕಗಳು ಅಂತ ನಾವು ಕರಿತಾ ಇದ್ದೇವೆ. ಉತ್ತಮ ಉಷ್ಣವಾಹಕಗಳು, ಉತ್ತಮ ಅಂದ್ರೆ ಹೇಳ್ರಿ, ಸೊ ಸ್ಪೀಡ್ ಆಗಿ ಉಷ್ಣವನ್ನ ಏನ್ ಮಾಡ್ತಾವಪ್ಪ ಅಂದ್ರೆ ಪ್ರಸಾರ ಮಾಡ್ತಾ ಇದ್ದಾವೆ ಬೇಗ ಬೇಗ ಬೇಗ. ಉದಾಹರಣೆ ಬೆಳ್ಳಿ ಆಗಿರ್ಬೋದು ಮತ್ತು ತಾಮ್ರ ಆಗಿರ್ಬೋದು. ಸೊ ಇವು ಬೇಗನೆ ಏನ್ ಮಾಡ್ತಾವಪ್ಪ ಆ ತರ ಉಷ್ಣವನ್ನ ಏನ್ ಮಾಡ್ತಾವಲ್ರಿ, ಪ್ರಸಾರ ಮಾಡ್ತಾ ಇದ್ದಾವೆ. ಸೊ ನೆನ್ಪಿಟ್ಕೋರಿ, ಬಹಳ ಸ್ಪೀಡ್ ಆಗಿ ಏನ್ ಮಾಡ್ತಾವಪ್ಪ ಅಂದ್ರ ಉಷ್ಣವನ್ನ ಏನ್ ಮಾಡ್ತಾವಲ್ರಿ, ಪ್ರಸಾರ ಮಾಡ್ತಾ ಇದ್ದಾವೆ. ಯಾವ ಬೆಳ್ಳಿ ಆಗಿರ್ಬೋದು ಮತ್ತು ತಾಮ್ರ ಆಗಿರ್ಬೋದು, ರೈಟ್. ಇನ್ನು ಅದೇ ರೀತಿ ಆ ದುರ್ಬಲವಾಗಿರ್ತಕ್ಕಂಥ ಉಷ್ಣಗಳು ಸಹಿತ ನಮ್ಮಲ್ಲಿ ಇದಾವೆ, ನಿಮ್ಗೆ ಗೊತ್ತಿರ್ಬೇಕು. ದುರ್ಬಲ ಉಷ್ಣ ವಾಹಕಗಳು ಅಂತ ನಾವು ಕರಿತಾ ಇದ್ದಾವೆ. ದುರ್ಬಲ ಉಷ್ಣ ವಾಹಕಗಳು ಅಂತ ನಾವು ಕರಿತಾ ಇದ್ದಾವೆ. ಉದಾಹರಣೆ ಹೇಳ್ಬೇಕಂದ್ರ ಸೀಸ ನೋಡ್ರಿ, ಈ ಸೀಸ ಏನಿದಲ್ಲ, ಸೊ ಬಹಳಷ್ಟು ಏನಾಗ್ಯದಪ್ಪ ಅಂದ್ರ ದುರ್ಬಲವಾಗಿರ್ತಕ್ಕಂಥದ್ದು. ಏನ್ ಹೇಳ್ರಿ, ದುರ್ಬಲವಾಗಿರ್ತಕ್ಕಂಥ ಉಷ್ಣವಾಹಕಗಳು ಅಂತ ನಾವು ಕರಿತಾ ಇದ್ದಾವೆ. ಏನ್ ಹೇಳ್ರಿ, ಉಷ್ಣವಾಹಕಗಳು ಅಂದ್ರೆ ಸ್ಪೀಡ್ ಆಗಿ ಏನ್ ಮಾಡಂಗಿಲ್ಲ ಹೇಳ್ರಿ, ಉಷ್ಣವನ್ನ ಪ್ರಸಾರ ಮಾಡೋಂಗಿಲ್ಲ. ಯಾವುದು ಸೀಸ ಆಗಿರ್ಬೋದು, ಆದ್ರೆ ತಾಮ್ರ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು. ಸೊ ಇವೇನ್ ಮಾಡ್ತಾವಪ್ಪ ಅಂದ್ರ ಸ್ಪೀಡ್ ಆಗಿ ಏನ್ ಮಾಡ್ತಾವ್ರಿ, ಉಷ್ಣವನ್ನ ಪ್ರಸಾರ ಮಾಡ್ತಾ ಇದಾವೆ. ಹಾಗಾಗಿ ನಾನ್ ಹೇಳ್ದೆ ಏನ್ ಹೇಳ್ರಿ, ದುರ್ಬಲವಾಗಿರ್ತಕ್ಕಂಥ ಒಂದು ಉಷ್ಣವಾಹಕ ಯಾವ್ದಪ್ಪ ಅಂತ ಕೇಳಿದ್ರೆ ಸೀಸ ಅಂತ ಹೇಳ್ಬೋದು. ಸೊ ನೆನ್ಪಿಟ್ಕೋರಿ ಇದನ್ನ, ರೈಟ್. ಸೊ ಹಾಗಾಗಿ ವಿಶೇಷವಾಗಿ ಎಲ್ಲಾ ಲೋಹಗಳು ಏನಿದೆ ನೋಡ್ರಿ, ಉಷ್ಣವಾಹಕಗಳಾಗಿದಾವೆ ಅನ್ನೋದು ನೋಡ್ತಾ ಇದಾವೆ. ನೆಕ್ಸ್ಟ್ ಅದಾದ ನಂತರ ವಿದ್ಯುತ್ ವಾಹಕತೆ ಅಂತ ನಾವು ಕರಿತಾ ಇದಾವೆ. ಎಸ್, ಎಕ್ಸಾಕ್ಟ್ಲಿ ಕರೆಕ್ಟ್. ತಮ್ಮ ಮೂಲಕ ವಿದ್ಯುತ್ತನ್ನ ಹಾಯಿಸ್ತಾವು. ಎಲ್ಲಾ ಲೋಹಗಳು ಏನ್ ಮಾಡ್ತಾವ್ರಿ, ತಮ್ಮ ಮೂಲಕ ತಮ್ಮ ಮೂಲಕ ವಿದ್ಯುತ್ ಪ್ರಸಾರ ಮಾಡ್ತಾ ಇದಾವೆ. ಏನಕ್ಕ ನಾವು ಉಷ್ಣ ಪ್ರಸಾರ ಅಂದಿದ್ದು, ಇವಾಗ ವಿದ್ಯುತ್ ಪ್ರಸಾರವನ್ನ ಮಾಡ್ತಾ ಇದಾವೆ. ಏನ್ ಮಾಡ್ತಾ ಇದಾವ್ರಿ, ವಿದ್ಯುತ್ತನ್ನ ಪ್ರಸಾರ ಮಾಡ್ತಾ ಇದಾವೆ. ಸೊ ನೆನ್ಪಿಟ್ಕೋರಿ. ಹಾಗಾದ್ರೆ ಉತ್ತಮ ವಿದ್ಯುತ್ ವಾಹಕಗಳು ಅಂದ್ರ ವಿಶೇಷವಾಗಿ ತಾಮ್ರವನ್ನ ನಾವು ಬಳಕೆ ಮಾಡ್ತಾ ಇದ್ದಾವೆ, ನೆನ್ಪಿಟ್ಕೋರಿ. ಉತ್ತಮವಾಗಿರ್ತಕ್ಕಂಥ ವಾಹಕಗಳು ಯಾವಪ್ಪ ಅಂದ್ರ ಆ ಬೆಳ್ಳಿ ಆಗಿರ್ಬೋದು, ಚಿನ್ನ ಆಗಿರ್ಬೋದು, ಜೊತೆಗೆ ಯಾವ್ದು ಹೇಳ್ರಿ ತಾಮ್ರ ಆಗಿರ್ಬೋದು. ಹಂಗಾರೆ ಅನ್ಬೋದು ಸರ್ ಮತ್ತು ವಾಹಕದಲ್ಲಿ ಉತ್ತಮವಾಗಿರೋದು ಚಿನ್ನ ಇದೆ ಅಂದ್ಕೂಡ್ಲೆ ಚಿನ್ನವನ್ನ ಬಳಸ್ಬೋದಾಗಿತ್ಲ, ಬಳಸಂಗಿಲ್ಲ ರೀ. Because of heavy cost ಅಂತ ನಾವು ಕರಿತಾವ, ತುಂಬಾ ತುಟ್ಟಿ, ಬಹಳಷ್ಟು ಅಮೌಂಟ್ ಬೇಕಾಗುತ್ತೆ. ನೀವು ನೋಡಿದಿರಿ ಹೌದಾ, ಬಹಳಷ್ಟು ಕಾಸ್ಟ್ಲಿ ಇರ್ತಾ ಇದೆ ಚಿನ್ನ. ಹಾಗಾಗಿ ಅದನ್ನ ನಾವು ಬಳಸೋದಿಲ್ಲ. ಅದ್ರ ಬದಲಾಗಿ ನಾವೇನ್ ಮಾಡ್ತೇವ್ರಿ, ತಾಮ್ರವನ್ನ ಬಳಸ್ತಾ ಇದ್ದೇವೆ. ನಿಮ್ಗೆ ಗೊತ್ತಿರಬೇಕು. ಉತ್ತಮ ವಿದ್ಯುತ್ ವಾಹಕಗಳು ಯಾವಪ್ಪ ಅಂದ್ರ, ಉತ್ತಮ ವಿದ್ಯುತ್ ವಾಹಕಗಳು ಕೇಳಿದ್ರ ಉತ್ತಮ ವಾಹಕಗಳು ಲೋಹಗಳಲ್ಲಿ ನೋಡೋದಾದ್ರೆ ಸೊ ಪ್ರಮುಖವಾಗಿ ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ನೆಕ್ಸ್ಟ್ ತಾಮ್ರ ಆಗಿರ್ಬೋದು. ಸೊ ಇವುಗಳನ್ನ ಅತಿ ಹೆಚ್ಚಾಗಿ ನಾವು ವಾಹಕಗಳಲ್ಲಿ ಬಳಕೆ ಮಾಡ್ತಾ ಇದ್ದಾವೆ. ಬಟ್ ಏನಾಗ್ಯದಪ್ಪ ಅಂದ್ರ ಇಲ್ಲೂ ಕೆಲವೊಂದು ದುರ್ಬಲ ವಿದ್ಯುತ್ ವಾಹಕಗಳಿದಾವೆ. ದುರ್ಬಲ ದುರ್ಬಲವಾಗಿರ್ತಕ್ಕಂಥ ವಾಹಕಗಳು ಉದಾಹರಣೆ ಯಾವ್ದಪ್ಪ ಅಂದ್ರ ಪಾದರಸ. ಪಾದರಸ ಏನಾಗ್ಯದಪ್ಪ ಅಂದ್ರ ಎಚ್ ಜಿ ಅಂತ ನಾವು ಕರಿತಾ ಇದಾವೆ ಇದರ ಸಂಕೇತ. ಇದೊಂದು ಆ ದುರ್ಬಲವಾಗಿ ಅಂದ್ರೆ ಸ್ಪೀಡ್ ಆಗಿ ಏನ್ ಮಾಡಂಗಿಲ್ಲ ಹೇಳ್ರಿ, ಕರೆಂಟ್ ಫ್ಲೋ ಮಾಡಂಗಿಲ್ಲ, ರೋಧವನ್ನ ಹೊಂದೈತಿ, ಅಡಚಣೆ ಮಾಡ್ತೈತಿ, ವಿದ್ಯುತ್ ಹರಿಲಿಕ್ಕೆ ಅಡಚಣೆಯನ್ನ ಮಾಡ್ತಾ ಇದೆ ಯಾವುದು ವಾಹಕ, ರೈಟ್. ಸೊ ದುರ್ಬಲ ವಾಹಕ ಯಾವ್ದು ಹೇಳ್ರಿ, ಪಾದರಸ ಅಂತ ನಾವು ಕರಿತಾ ಇದಾವೆ. ಸೊ ಗೊತ್ತಿರ್ಬೇಕು. ಬಟ್ ಎಲ್ಲಾ ಲೋಹಗಳು ಏನಾಗಿದಾವ್ರಿ, ವಿದ್ಯುತ್ ವಾಹಕಗಳು. ಎಲ್ಲಾ ಲೋಹಗಳು ಉಷ್ಣ ವಾಹಕಗಳು, ಎಲ್ಲಾ ಲೋಹಗಳು ವಿದ್ಯುತ್ ವಾಹಕಗಳಾಗಿದ್ದಾವೆ. ಸೊ ಗೊತ್ತಿರ್ಲಿ ಅಂತ ಹೇಳ್ತಾ, ಸೊ ಇದಾದ ನಂತರ ಆ ಲೋಹಗಳಿಗೆ ತಮ್ಮದೇ ಆದಂತ ಒಂದು ಗುಣ ಇದೆ. ಯಾಕಂದ್ರೆ ಲೋಹಗಳು ಈಗಾಗಲೇ ನಾವು ನೋಡಿದಾವೆ, ಗಟ್ಟಿಯಾಗಿದಾವೆ ಅಂತ ನೋಡಿದ್ವಲ್ರಿ, ಗಟ್ಟಿಯಾಗಿದಾವೆ. ಸೊ ಮೇಲಿಂದ ಕೆಳಗಡೆ ಹೋಗುದು ಅಂದ್ರ ಲೋಹಗಳನ್ನ ಮೇಲಿನಿಂದ ಕೆಳಗಡೆ ಒಂದು ಕಾಯಿನ್ ಅನ್ನ ಕೆಳಗೆ ಒಗಿರಿ, ಅಥವಾ ಒಂದು ಕಬ್ಬಿಣವನ್ನ ಕೆಳಗಡೆ ಒಗಿರಿ, ಆ ಜೋರಾದಂತ ಕಬ್ಬಿಣ ಆಗಿರ್ಬೋದು, ದಪ್ಪ ಇರ್ತಕ್ಕಂಥ ಒಂದು ಕಬ್ಬಿಣ ಆಗಿರ್ಬೋದು, ಹೌದಾ, ದಪ್ಪ ಇರ್ತಕ್ಕಂಥ ಲೋಹಗಳನ್ನ ಮೇಲಿನಿಂದ ಕೆಳಗಡೆ ಒಗೆದಾಗ ಸೊ ಅವೇನ್ ಮಾಡ್ತಾವಪ್ಪ ಅಂದ್ರ ಕೆಲವೊಂದು ಲೋಹಗಳು ಏನ್ ಮಾಡ್ತಾವಪ್ಪ ಅಂದ್ರ ಶಬ್ದವನ್ನ ಉಂಟು ಮಾಡುವ ಗುಣವನ್ನ ಹೊಂದಿವೆ. ಶಬ್ದವನ್ನು ಉಂಟು ಮಾಡುವ ಗುಣ ಇದೆ ಯಾವಕ ಲೋಹಗಳಿಗೆ ಶಬ್ದವನ್ನ ಉಂಟು ಮಾಡತಕ್ಕಂತ ಒಂದು ಸೊ ಗುಣ ಇದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ, ರೈಟ್. ಸೊ ಶಬ್ದವನ್ನು ಉಂಟು ಮಾಡ್ತಕ್ಕಂಥ ಗುಣ. ಅದಕ್ಕ ಈ ಶಾಲೆಗಳಲ್ಲಿ ಅಲಾರಾಮ್ಗಳಲ್ಲಿ, ಹೌದಾ, ಗಡಿಯಾರದ ಅಲಾರಾಮ್ ಆಗಿರ್ಬೋದು, ಶಾಲೆಗಳಲ್ಲಿ ಗಂಟೆ ಬರ್ಸೋದಾಗಿರ್ಬೋದು, ಸೌಂಡ್ ಯಾವ ಮಾಡ್ತಿರ್ತಾವ್ರಿ ವಿಶೇಷವಾಗಿ ಲೋಹಗಳು. ಹಾಗಾಗಿ ವಿಶೇಷವಾಗಿ ಎಲ್ಲಾ ಲೋಹಗಳು ಏನ್ ಮಾಡ್ತಾವಪ್ಪ ಆ ತರ ಈ ಶಬ್ದವನ್ನ ಉಂಟು ಮಾಡ್ತಕ್ಕಂಥ ಗುಣವನ್ನ ಹೊಂದಿವೆ. ಹಾಗಾಗಿ ಆ ಗುಣಕ್ಕೆ ನಾವೇನಂತ ಕರಿತೇವ್ರಿ, ಶಾಬ್ದನ ಅಂತ ನಾವು ಕರಿತಾ ಇದ್ದಾವೆ. ಸೊ ನೆನ್ಪಿಟ್ಕೋರಿ, ರೈಟ್. ಇವತ್ತಿನ ವಿದ್ಯುತ್ ಗಂಟೆಗಳಾಗಿರ್ಬೋದು ಅಥವಾ ಶಾಲೆಯಲ್ಲಿ ಬಳಸ್ತಕ್ಕಂಥ ಗಂಟೆಗಳಾಗಿರ್ಬೋದು, ಇವೆಲ್ಲ ಲೋಹಗಳಿಂದ ಮಾಡಿರ್ತಾರ ಅನ್ನೋದನ್ನ ನಾವು ನೋಡ್ತಾ ಇದ್ದಾವೆ, ರೈಟ್. ಈ ಲೋಹಗಳು ಏನಾಗಿರ್ತಾವ್ರಿ, ಅತಿ ಹೆಚ್ಚು ಶಬ್ದವನ್ನ ಉಂಟು ಮಾಡ್ತಕ್ಕಂಥ ಗುಣವನ್ನ ಹೊಂದಿವೆ. ಆ ಗುಣಕ್ಕೆ ನಾವೇನಂತ ಕರಿತಾವ್ರಿ, ಶಾಬ್ದನ ಅಂತ ನಾವು ಕರಿತಾ ಇದ್ದಾವೆ. ಸೊ ಗೊತ್ತಿರ್ಬೇಕು, ರೈಟ್. ಸೊ ಇದು ಒಂದು ಲಕ್ಷಣ ಅಂತಂದ್ ಹೇಳ್ತಾ, ನೆಕ್ಸ್ಟ್ ಮುಂದಿನ ಲಕ್ಷಣ, ಲೋಹಗಳು ಸಹಿತ ಆ ಬಿಸಿ ಮಾಡಿದಾಗ ಹೆಚ್ಚಿಗೆ ಏನಾಗಿದಾವಪ್ಪ ಅಂದ್ರ ನೋಡ್ರಿ, ಹೆಚ್ಚಿನ ಕರಗುವ ಮತ್ತು ಹೆಚ್ಚಿನ ಕರಗುವ ಬಿಂದು ಆಗಿರ್ಬೋದು, ಬಾಯ್ಲಿಂಗ್ ಪಾಯಿಂಟ್ ಆಗಿರ್ಬೋದು, ಮೆಲ್ಟಿಂಗ್ ಪಾಯಿಂಟ್ ಆಗಿರ್ಬೋದು, ಕರಗುವ ಬಿಂದು ಮತ್ತು ದ್ರವಣ ಬಿಂದುವನ್ನ ಹೊಂದಿವೆ ಎಲ್ಲಾ ಲೋಹಗಳು. ಯಾವ್ದು ಬೇಕಾ ತಗೋರಿ, ಎಲ್ಲಾ ಲೋಹಗಳು. ಆದ್ರೆ ಆದರೆ ನೆನ್ಪಿಟ್ಕೋರಿ, ಆದರೆ ನೆನ್ಪಿಟ್ಕೋರಿ ಯಾವ್ದಪ್ಪ ಅಂತ ಕೇಳಿದ್ರೆ ಒಂದು ಗ್ಯಾಲಿಯಂ ಆಗಿರ್ಬೋದು ನೋಡಿ, ಒಂದು ಗ್ಯಾಲಿಯಂ ಆಗಿರ್ಬೋದು, ಇನ್ನೊಂದು ಸೀಸಿಯಂ ಅಂತ ಇದೆ. ಈ ಎರಡು ಲೋಹಗಳೇನಾಗಿದಾವಪ್ಪ ಆ ತರ, ಸೊ ಇವು ಕಡಿಮೆ ಕರಗುವ ಬಿಂದುವನ್ನ ಹೊಂದಿವೆ. ಕಡಿಮೆ ಕರಗುವ ಬಿಂದು, ಕಡಿಮೆ ಕರಗುವ ಮತ್ತು ದ್ರವಣ ಬಿಂದುವನ್ನ ಹೊಂದಿವೆ. ಕಡಿಮೆ ದ್ರವಣ ಮತ್ತು ಕಡಿಮೆ ಕರಗುವ ಬಿಂದುವನ್ನ ಹೊಂದಿವೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಕಡಿಮೆ ಕರಗುವ ಮತ್ತು ಕಡಿಮೆ ದ್ರವಣ ಬಿಂದುವನ್ನ ಹೊಂದಿವೆ. ಯಾವ ಗ್ಯಾಲಿಯಂ ಮತ್ತು ಸೀಸಿಯಂ ಅಂತ ನಾವು ಕರಿತಾ ಇದ್ದೇವೆ. ಇವುಗಳ ಇವುಗಳ ಡ್ರಾಪ್ ಇದು ಇತ್ತವರಿ, ಯಾವ್ದು ಗ್ಯಾಲಿಯಂ ಅನ್ನ ನಮ್ಮ ಕೈ ಮೇಲೆ ಅಂಗೈ ಮೇಲೆ ಇಟ್ಟು ಅಂದ್ರೆ ಬೇಗನೆ ಕರಿಗೆ ದ್ರವ ರೂಪಕ್ಕೆ ಬರ್ತದ ರೀ, ಬೇಗನೆ ಕರಗ್ತದ ರೀ, ಬೇಗನೆ ಕರಗುತ್ತಾ ಇದೆ. ಕರಗುವ ಬಿಂದು ಅಥವಾ ದ್ರವಣ ಬಿಂದು ಅಂತ ನಾವು ಕರಿತಾ ಇದಾವೆ. ದ್ರವ ರೂಪಕ್ಕೆ ಬರೋದು ಅಥವಾ ಕರಗುವಂತ ಬಿಂದುಗಳು ಅಂತ ನಾವು ಕರಿತಾ ಇದಾವೆ ಇಲ್ಲಿ, ರೈಟ್. ಸೊ ಅಂದ್ರೆ ಏನು, ಅಷ್ಟೊಂದು ಸ್ಪೀಡ್ ಆಗಿ ಬರೀ ಅದನ್ನ ತೊಗೊಂಡ್ ನಮ್ ಕೈ ಮ್ಯಾಗ ಇಟ್ರೆ ಸಾಕು, ಅಷ್ಟು ಬೇಗನೆ ಕರಗ್ತಾ ಇದೆ. ಇದರ ಅರ್ಥ ಏನ್ ಹೇಳ್ರಿ, ಅತಿ ಕಡಿಮೆಯಲ್ಲಿ ಏನ್ ಮಾಡ್ತಾವಪ್ಪ ಅಂದ್ರ ತಾವು ಕರಗುವಂತ ಲಕ್ಷಣವನ್ನ ಹೊಂದಿವೆ. ಯಾವ ಸೀಸಿಯಂ ಆಗಿರ್ಬೋದು ಮತ್ತು ಗ್ಯಾಲಿಯಂ. ಬಟ್ ಎಲ್ಲಾ ಲೋಹಗಳೆಲ್ಲ ಕಬ್ಬಿಣವನ್ನ ಕೈಯಾಗ ಇಟ್ಕೋರಿ ಕರಗ್ತದನ್ನ, ಕರಗೋದಿಲ್ಲ, ಹೌದಾ? ಸೊ ಕರಗೋದಿಲ್ಲ ಬೇಗನೆ ಅವು. ಬಟ್ ಈ ಎರಡು ಲೋಹಗಳು ಏನಾತವಪ್ಪ ಅಂದ್ರ ಬೇಗನೆ ಏನಾತವ್ರೆ ಕರಗ್ತಾ ಇದಾವೆ ಅನ್ನೋದನ್ನ ನಾವು ನೋಡ್ತಾ ಇದಾವೆ. ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಲಕ್ಷಣಗಳು ಅನ್ನೋದನ್ನ ನೋಡ್ತಾ ಇದಾವೆ, ರೈಟ್. ಸೊ ಲೋಹಗಳಲ್ಲಿ ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪಾಯಿಂಟ್ಗಳಿದಾವೆ. ಸೊ ತಾವುಗಳ ಗಮನಿಸ್ಬೇಕಾಗ್ತಾ ಇದೆ. ಸೊ ನೆನ್ಪಿಟ್ಕೋರಿ, ಒಂದೇದು ಪಾದರಸದ ಬಗ್ಗೆ ನೋಡಿದ್ದು ನಾವು. ಪಾದರಸ ಇದೊಂದು ಆ ದ್ರವರೂಪದ ಅಲ್ಲ, ದ್ರವರೂಪದ ಲೋಹ ಅಂತ ನಾವು ಕರಿತಾ ಇದಾವೆ. ಏನ್ ಹೇಳ್ರಿ, ದ್ರವರೂಪದ ಲೋಹ ಅಂತ ನಾವು ಕರಿತಾ ಇದಾವೆ, ನೆನ್ಪಿಟ್ಕೋರಿ. ಪಾದರಸ ಎಕ್ಸಾಮ್ದಾಗ ಒಂದ್ ಮಾರ್ಕ್ ಅಷ್ಟಿಗೆ ಏನ್ ಮಾಡ್ಬೋದು ಹೇಳ್ರಿ, ಸೊ ಕೇಳ್ಬೋದು, ರೈಟ್. ಈ ಸೋಡಿಯಂ ಆಗಿರ್ಬೋದು, ನೆಕ್ಸ್ಟ್ ಪೊಟ್ಯಾಷಿಯಂ ಆಗಿರ್ಬೋದು, ಲಿಥಿಯಂ ಆಗಿರ್ಬೋದು. ಸೊ ಇವು ಮೃದು ಲೋಹಗಳು ಅಂತ ನಾವು ಕರಿತಾ ಇದಾವೆ, ಮೃದುವಾದ ಲೋಹಗಳು ಅಂತ ನಾವು ಕರಿತಾ ಇದಾವೆ, ಮೃದುವಾದ ಲೋಹಗಳು ಅಂತ ನಾವು ಕರಿತಾ ಇದಾವೆ. ಸೊ ನೆನ್ಪಿಟ್ಕೋರಿ, ಮೃದುವಾದ ಲೋಹಗಳು ಅಂತ ನಾವು ಕರಿತಾ ಇದಾವೆ, ರೈಟ್. ಸೊ ಉತ್ತಮ ಉಷ್ಣವಾಹಕಗಳು ಈಗಾಗಲೇ ನೋಡಿದಾವೆ ನಾವು. ಉತ್ತಮ ಉಷ್ಣಗಳು, ಉಷ್ಣ ವಾಹಕಗಳು ಯಾವಪ್ಪ ಅಂತ ಕೇಳಿದ್ರೆ ಸೊ ಒಂದು ಆ ಬೆಳ್ಳಿ ಆಗಿರ್ಬೋದು ಮತ್ತು ತಾಮ್ರ ಆಗಿರ್ಬೋದು, ಬೆಳ್ಳಿ ಮತ್ತು ತಾಮ್ರಗಳು ಅಂತ ನಾವು ಕರಿತಾ ಇದ್ದಾವೆ, ರೈಟ್. ಈ ನೆಕ್ಸ್ಟ್ ಆ ತಂತಿಯ ಗುಣವನ್ನ ಹೊಂದಿರತಕ್ಕಂಥ ಕುಟ್ಟತೆ ಮತ್ತು ತನ್ಯತೆ, ಕುಟ್ಟತೆ ಮತ್ತು ತನ್ಯತೆ ಗುಣವನ್ನ ಹೊಂದಿರತಕ್ಕಂಥ ಲೋಹ ಯಾವಪ್ಪ ಆ ಥರ ಸೊ ಚಿನ್ನ ಅಂತ ನಾವು ಕರಿತಾ ಇದ್ದಾವೆ. ಸೊ ಗೊತ್ತಿರ್ಲಿ. ನೆಕ್ಸ್ಟ್ ಕಡಿಮೆ ಕರಗುವ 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 ಬಿಂದು, ಕಡಿಮೆ ಇರ್ತಕ್ಕಂಥ ಕರಗುವ ಬಿಂದು ಅಥವಾ ದ್ರವಣ ಬಿಂದು ಅಂತ ನಾವು ಕರಿತಾ ಇದ್ದಾವೆ. ಸೊ ಕಡಿಮೆ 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 ತಾಪದಲ್ಲಿ ಕರಗ್ತಕ್ಕಂಥ ಒಂದು ಲೋಹ ಯಾವ್ದಪ್ಪ ಅಂದ್ರ ಸಿ ಸಿ ಎಂ ಅಂತ ನೋಡಿದ್ದು, ಇನ್ನೊಂದು ಗ್ಯಾಲಿಯಂ ನೋಡಿದ್ದು, ರೈಟ್. ಸೊ ಇವು ಬೇಗನೆ ಕರಗುತ್ತಾ ಇದ್ದಾವೆ ಅನ್ನೋದನ್ನ ನಾವು ನೋಡಿದ್ದು. ಇದಾದ ನಂತರ ದುರ್ಬಲ ಉಷ್ಣವಾಹಕ ಯಾವ್ದಪ್ಪ ಅಂದ್ರೆ ಸೀಸ ಅನ್ನೋದು ನೋಡಿದ್ವು ನಾವು. ದುರ್ಬಲ ಉಷ್ಣವಾಹಕ ಯಾವ್ದು ಹೇಳ್ರಿ? ಸೀಸ, ರೈಟ್. ಸೊ ಇವು ಒಂದ್ ಸ್ವಲ್ಪ ಗೊತ್ತಿರಲಿ ಅಂತ ಹೇಳ್ತಾ ಬನ್ನಿ ನೆಕ್ಸ್ಟ್ ಅಲೋಹಗಳ ಬಗ್ಗೆ ನಾವು ನೋಡ್ತಾ ಇದ್ದಾವೆ. ಅಲೋಹಗಳ ಲಕ್ಷಣಗಳನ್ನ ನೋಡೋಣ. ಅಲೋಹಗಳ ಭೌತಿಕ ಲಕ್ಷಣಗಳನ್ನ ನೋಡೋದಾರ ಸೊ ಕಾಮನ್ ಆಗಿ ಒಂದೊಂದಾಗಿ ಇಲ್ಲೇ ಚರ್ಚೆ ಮಾಡ್ತೇನೆ ನಾನು. ಸೊ ಅಲೋಹಗಳು ಎಲ್ಲಾ ಸ್ಥಿತಿಯಲ್ಲಿ ಕಂಡು ಬರ್ತಾ ಇದ್ದಾವೆ. ಅಲೋಹಗಳು ವಿಶೇಷವಾಗಿ ಎಲ್ಲಾ ಸ್ಥಿತಿಗಳಲ್ಲಿ ಇದ್ದಾವೆ. ಎಲ್ಲಾ ಸ್ಥಿತಿಗಳಲ್ಲಿ ಎಲ್ಲಾ ಸ್ಥಿತಿಗಳಲ್ಲಿವೆ. ಎಲ್ಲಾ ಸ್ಥಿತಿಗಳಲ್ಲಿ ಅಂದ್ರೆ ಏನ್ ಹೇಳ್ರಿ, ಸಿಂಪಲ್ ಆಗಿ ನೋಡ್ರಿ, ಕೆಲವೊಂದು ಘನ ಸ್ಥಿತಿಯಲ್ಲಿಯೂ ಸಹಿತ ಇದಾವೆ, ಕೆಲವೊಂದು ದ್ರವ ಸ್ಥಿತಿಯಲ್ಲಿ ಇದಾವೆ, ಕೆಲವೊಂದು ಏನ್ ಹೇಳ್ರಿ ಅನಿಲ ಸ್ಥಿತಿಯಲ್ಲಿ ಸಹಿತ ಇದಾವೆ ಅನ್ನೋದನ್ನ ನಾವು ನೋಡ್ತಾ ಇದ್ದಾವೆ. ಸೊ ಇಲ್ಲ ಅನಿಲ ಸ್ಥಿತಿ ಅಂದ್ರೆ ಈಗ ಉದಾಹರಣೆ ಅನಿಲಕ ಕಾರ್ಬನ್ ಅನ್ನ ತಗೋತಾ ಇದ್ದಾವೆ ನಾವು. ಯಾವುದು? ಕಾರ್ಬನ್, ನೈಟ್ರೋಜನ್, ಆಕ್ಸಿಜನ್, ಅಲೋಹಗಳು, ರೈಟ್. ಕಾರ್ಬನ್ ಆಗಿರ್ಬೋದು. ದ್ರವ ಸ್ಥಿತಿಯಲ್ಲಿ ಒಂದೇ ಒಂದಿದೆ ಸ್ನೇಹಿತರೆ, that is a B R, bromine ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೊಳ್ಳಿ. ಯಾವುದು? ಬ್ರೋಮಿನ್ ಅನ್ನೋದು ದ್ರವ ರೂಪದ ಅಲೋಹ ಅಂತ ನಾವು ಕರಿತಾ ಇದ್ದಾವೆ, ದ್ರವ ರೂಪದಲ್ಲಿದೆ. ಇನ್ನು ಆಲ್ಮೋಸ್ಟ್ ಉಳಿದು ಎಲ್ಲ ಏನಾಗಿದಾವಪ್ಪ ಅಂದ್ರ ಘನ ಸ್ಥಿತಿಯಲ್ಲಿನೇ ಇದಾವೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಉದಾಹರಣೆ ಸಲ್ಫರ್ ಆಗಿರ್ಬೋದು, ಕ್ಯಾಲ್ಸಿಯಂ ಆಗಿರ್ಬೋದು, ರೈಟ್. ಸಾರಿ, ಕ್ಯಾಲ್ಸಿಯಂ ಬರಂಗಿಲ್ಲ, ಸಲ್ಫರ್ ಆಗಿರ್ಬೋದು. ಸಲ್ಫರ್ ಅನ್ನೋದೊಂದು ಏನಪ್ಪಾ ಅಂದ್ರ ಘನ ಸ್ಥಿತಿಯಲ್ಲಿದೆ. ಕ್ಯಾಲ್ಸಿಯಂ, ಎಸ್ ಕ್ಯಾಲ್ಸಿಯಂ ಬರ್ತದ, ಹೌದಾ? ನೋಡೋಣ, ಚೆಕ್ ಮಾಡಿ, ರೈಟ್. ಎಸ್, ಓಕೆ. ಸಲ್ಫರ್ ಏನಪ್ಪಾ ಆತರ, ಸೊ ಸಲ್ಫರ್ ಸಹಿತ ಏನಾಗ್ತದೆ ಹೇಳ್ರಿ, ಇದೊಂದು ಅಲೋಹ ಅಂತ ನಾವು ಕರಿತಾ ಇದಾವೆ, ನೆನ್ಪಿಟ್ಟುಕೋರಿ. ಸಲ್ಫರ್ ಆಗಿರ್ಬೋದು, ಫಾಸ್ಫರಸ್ ಆಗಿರ್ಬೋದು, ಗಂಧಕ ಆಗಿರ್ಬೋದು, ಫಾಸ್ಫರಸ್ ಇದೆಲ್ಲ. ಸೊ ಇವೆಲ್ಲ ಏನಪ್ಪಾ ಅಂದ್ರ ಅಲೋಹಗಳ ಗುಂಪು ಅಂತ ನಾವು ಕರಿತಾ ಇದಾವೆ, ನೆನ್ಪಿಟ್ಕೋರಿ. ಕೆಲವೊಂದು ಘನ ಸ್ಥಿತಿಯಲ್ಲಿದ್ದಾವೆ. ಅಯೋಡಿನ್ ಆಗಿರ್ಬೋದು, ಹೌದಾ, ಅಯೋಡಿನ್ ಸಹಿತ ಆಗಿರ್ಬೋದು, ದ್ರವ ರೂಪದ ಬ್ರೋಮಿನ್ ಆಗಿರ್ಬೋದು, ಅನಿಲದಾಗ ಕಾರ್ಬನ್, ನೈಟ್ರೋಜನ್, ಆಕ್ಸಿಜನ್ ಆಗಿರ್ಬೋದು. ಸೊ ಇವೆಲ್ಲ ಏನಪ್ಪಾ ಅಂದ್ರ ಎಲ್ಲಾ ಸ್ಥಿತಿಯಲ್ಲಿ ಕಂಡು ಬರ್ತಕ್ಕಂಥ ಒಂದು ಲಕ್ಷಣವನ್ನ ಹೊಂದಿವೆ ಅನ್ನೋದನ್ನು ನೋಡ್ತಾ ಇದ್ದೇವೆ. ಈ ಎರಡನೇದ ಎಲ್ಲ ನೋಡ್ರಿ, ಕೆಲವೊಂದು ಗಟ್ಟಿಯಾಗಿದಾವೆ ನೋಡ್ರಿ, ಇಲ್ಲಿ ಕೆಲವೊಂದು ಏನಾಗಿದಾವ್ರಿ ಗಟ್ಟಿಯಾಗಿದಾವೆ, ಹೌದಾ. ಆ ಕೆಲವೊಂದು ನೋಡ್ರಿ, ಎಲ್ಲಾ ಲೋಹಗಳು ಎಲ್ಲಾ ಲೋಹಗಳು ಗಟ್ಟಿ ಇಲ್ಲ, ಹೌದಾ, ಎಲ್ಲಾ ಗಟ್ಟಿಯಾಗಿಲ್ಲ ಅಂತ ಹೇಳ್ತಾ, ಬಟ್ ಎಲ್ಲವೂ ಸಹಿತ ಮೃದುವಾಗಿಲ್ಲ ನೋಡಿ, ಗಟ್ಟಿನೂ ಇದಾವೆ, ಮೃದುನೂ ಇದಾವೆ, ಇಲ್ಲಿ ಗಟ್ಟಿಯಾಗಿನೂ ಇದಾವೆ ಲೋಹಗಳು, ಮೃದುನೂ ಸಹಿತ ಆಗಿದಾವೆ. ಇನ್ನ ಎಲ್ಲಾ ಲೋಹಗಳು ಹೊಳೆಯುವುದಿಲ್ಲ, ಅಲೋಹಗಳು ಎಲ್ಲಾ ಲೋಹಗಳು ಹೊಳೆಯುವುದಿಲ್ಲ. ಆದರೆ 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 ಯಾವುದು ಅಯೋಡಿನ್ ಅನ್ನೋದೊಂದು ಇದೆಲ್ಲ, ಸೊ ಹೊಳಿತಾ ಇದ್ದಾರೆ ಇದು ನೋಡಿ, ಲೋಹಗಳು ಹೆಂಗ್ ಹೊಳಿತಾವಲ್ಲ ಹಂಗ ಅಯೋಡಿನ್ ಸಹಿತ ಏನ್ ಮಾಡ್ತದೆ ಹೇಳ್ರಿ, ಹೊಳೆಯುತ್ತದೆ. ಬಟ್ ಎಲ್ಲವೂ ಹೊಳೆಯುವುದಿಲ್ಲ, ಬಟ್ ಇದೊಂದು ಏನ್ ಮಾಡ್ತದೆ ಹೇಳ್ರಿ, ಹೊಳಿತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೇವೆ, right. So that is third point. Next fourth point ನೋಡೋಣ.
ಇದೆಲ್ಲ ವಿದ್ಯುತ್ ವಿದ್ಯುತ್ ದುರ್ಬಲ ವಾಹಕಗಳು ಅಂತ ನಾವು ಕರಿತಾವ, ವಿದ್ಯುತ್ ಅವಾಹಕಗಳು ಆಗಿವೆ ಅಂತಂದು ಹೇಳ್ತಾವ ನಾವು. ಯಾವುವು? ಅಲೋಹಗಳು. ಅಲೋಹಗಳು ತಮ್ಮ ಮೂಲಕ ವಿದ್ಯುತ್ತನ್ನ ಹರಿಯಲು ಬಿಡುವುದಿಲ್ಲ ಅಂತಂದು ಹೇಳ್ತಾ ಇದಾವೆ. ಆದರೆ ಆದರೆ ಯಾವುದು? ಸೊ ಗ್ರಾಫೈಟ್, ಗ್ರಾಫೈಟ್ ಒಂದು ಉತ್ತಮ ಏನ್ ಹೇಳ್ರಿ ವಾಹಕವಾಗಿ ಕೆಲಸ ಮಾಡ್ತಾ ಇದೆ. ಗ್ರಾಫೈಟ್ ಅನ್ನ ನಾವು ವಾಹಕವಾಗಿ ಕೆಲಸ ಮಾಡ್ತಾ ಇದ್ದೇವೆ. ನೋಡಿ, ಎಲ್ಲಾ ಅಲೋಹಗಳು ವಿದ್ಯುತ್ ಅವಾಹಕಗಳು ಇದಾವೆ, ಬಟ್ ಗ್ರಾಫೈಟ್ ಅನ್ನೋದೊಂದು ಏನ್ ಹೇಳ್ರಿ ವಾಹಕವಾಗೈತಿ. ಸೊ ಈ ರೀತಿ ಅಪವಾದಗಳು ನಮ್ಗೆ ಏನಾಗ್ತದಲ್ರಿ ಸೊ ಸಿಗ್ತಾ ಇದಾವೆ. ಈ ನೆಕ್ಸ್ಟ್ ಇದಾದ ನಂತರ ಎಲ್ಲವೂ ಮೃದುವಾಗಿದಾವ ತಂದಿಲ್ಲ ನಾವು, ಎಲ್ಲವೂ ಆಲ್ಮೋಸ್ಟ್ ಎಲ್ಲವೂ ಮೃದುವಾಗಿದಾವ ತಂದಿದ್ದು, ಕೆಲವೊಂದು ಗಟ್ಟಿದಾವೆ. ಸೊ ಗಟ್ಟಿ ಅನ್ನೋದಕ್ಕೆ ಕಾರಣ ಯಾವ್ದಪ್ಪ ಅಂದ್ರ ವಜ್ರ. ನೋಡಿ, ಯಾವ್ದು? ವಜ್ರ ಅಂತ ನಾವು ಕರಿತಾ ಇದ್ದೇವೆ. ವಜ್ರ ಅನ್ನೋದು ಬಹಳಷ್ಟು ಕಠಿಣತೆ, ನಿಸರ್ಗದಲ್ಲಿ ಅತಿ ಹೆಚ್ಚು ಗಟ್ಟಿಯಾಗಿರೋದು ಮತ್ತು ಕಠಿಣತೆಯನ್ನು ಹೊಂದಿರತಕ್ಕಂತ ಅಲೋಹ ಅಥವಾ ವಸ್ತು ಯಾವ್ದಪ್ಪ ಆ ತರ ವಜ್ರ ಅಂತ ನಾವು ಕರಿತಾ ಇದಾವೆ. ನೋಡಿ, ವಜ್ರ ಅನ್ನೋದೊಂದು ಏನಪ್ಪಾ ಅಂದ್ರ ಅತಿ ಕಠಿಣ ಆಗಿರ್ತಕ್ಕಂತ, ಗಟ್ಟಿಯಾಗಿರ್ತಕ್ಕಂತ, ನಿಸರ್ಗದಲ್ಲಿ ಸಿಗ್ತಕ್ಕಂತ ಒಂದು ವಸ್ತು ಅಂತ ನಾವು ಕರಿತಾ ಇದಾವೆ. ಯಾವುದು? ವಜ್ರವನ್ನ. ನೆಕ್ಸ್ಟ್ ಯಾವುದೇ ತನ್ಯತೆ ಗುಣವನ್ನ ಹೊಂದಿಲ್ಲ, ನೆನ್ಪಿಟ್ಕೋರಿ. ತನ್ಯತೆ ಆಗಿರ್ಬೋದು ಮತ್ತು ಕುಟ್ಟತೆ ಆಗಿರ್ಬೋದು ಅಥವಾ ಶಾಬ್ದನ ಆಗಿರ್ಬೋದು, ಈ ಲಕ್ಷಣಗಳನ್ನ ಹೋಲುವುದಿಲ್ಲ, ಹೋಲುವುದಿಲ್ಲ, ಹೊಂದಿಲ್ಲ ಅಥವಾ ಹೋಲುವುದಿಲ್ಲ ಅಂತ ನಾವು ಕರಿತಾ ಇದ್ದಾವೆ. ನೆನ್ಪಿಟ್ಕೋರಿ, ಈ ಲಕ್ಷಣಗಳನ್ನ ಇವು ಹೊಂದಿಲ್ಲ. ಯಾವ ಅಲೋಹಗಳನ್ನ ನಾವು ಗಮನಿಸ್ತಾ ಇದ್ದಾವೆ, ರೈಟ್? ಅಲೋಹಗಳು ಇದು ಯಾವುದೇ ರೀತಿಯ ಲಕ್ಷಣಗಳನ್ನ ಹೊಂದಿಲ್ಲ, ಬಟ್ ಕೆಲವೊಂದು ವಾಹಕನೂ ಇದಾವೆ, ಕೆಲವೊಂದು ದ್ರವ ರೂಪದಲ್ಲಿ ಇದಾವೆ, ಕೆಲವೊಂದು ಗಟ್ಟಿಯಾಗಿದ್ದಾವೆ, ರೈಟ್? ಸೊ ಕೆಲವೊಂದು ಹೊಳಿತಾ ಇದಾವೆ. ಇವೆಲ್ಲ ಲಕ್ಷಣಗಳು ನೋಡಿದ್ವು ಅಂದ್ರೆ ಕೆಲವೊಂದು ಲೋಹಗಳಿಗೂ ಸಹಿತ ಏನಾಗಿದಾವ್ರಿ ಸಂಬಂಧಪಟ್ಟಿದಾವೆ. ಅವೇ ಲಕ್ಷಣಗಳು ಅಲೋಹಗಳಲ್ಲೂ ಕೆಲವೊಂದು ಸಂಬಂಧಪಟ್ಟಿದಾವೆ. ಹಾಗಾಗಿ ನಾನು ಮೊದಲೇ ಹೇಳಿದೆ, ಭೌತಿಕವಾಗಿ ಲೋಹಗಳನ್ನ ಅಲೋಹಗಳನ್ನ ಬೇರ್ಪಡಿಸಲು ಸಾಧ್ಯವಿಲ್ಲ. ಆದರೆ ನೆನ್ಪಿಟ್ಕೋರಿ, ರಾಸಾಯನಿಕ ಲಕ್ಷಣಗಳ ಆಧಾರದ ಮೇಲೆ ನಾವು ಪರ್ಫೆಕ್ಟ್ ಆಗಿ ಪರಿಪೂರ್ಣವಾಗಿ ಯಾವುದು ಲೋಹ ಯಾವುದು ಅಲೋಹವಾಗೈತಿ ಅನ್ನೋದನ್ನ ಸರಳವಾಗಿ ಸುಲಭವಾಗಿ ನಾವೇನ್ ಮಾಡ್ಬೋದು, ವರ್ಗೀಕರಿಸಲು ಸಾಧ್ಯವಿದೆ. ಹಾಗಾದ್ರೆ ರಾಸಾಯನಿಕ ಲಕ್ಷಣಗಳು ಯಾವುವು, ಲೋಹಗಳ ರಾಸಾಯನಿಕ ಲಕ್ಷಣಗಳು ಯಾವ್ಯಾವ ಇದಾವೆ, ನೀರಿನ ಜೊತೆ ಯಾವ ರೀತಿ ವರ್ತಿಸ್ತಾ ಇದೆ, ಗಾಳಿ ಜೊತೆ ಯಾವ ರೀತಿ ವರ್ತಿಸ್ತಾ ಇದೆ, ಆಮ್ಲಗಳ ಜೊತೆ, ಪ್ರತ್ಯಾಮ್ಲಗಳ ಜೊತೆ, ನೀರಿನ ಜೊತೆ ಯಾವ ರೀತಿ ವರ್ತಿಸ್ತಾ ಇದೆ, ಹೌದಾ? ಸೊ ಈ ಎಲ್ಲ ಅಂಶಗಳ ಬಗ್ಗೆ ಮುಂದಿನ ಭಾಗದಲ್ಲಿ ನಾವೇನ್ ಮಾಡೋಣ, ಚರ್ಚೆ ಮಾಡೋಣ. ಸೊ ವಿಡಿಯೋ ಇಂಟ್ರೆಸ್ಟ್ ಆದ್ರೆ ಲೈಕ್ ಕೊಡೋದನ್ನ ಮರ್ಲಿಕ್ಕೆ ಹೋಗಬೇಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದನ್ನ ಮರ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮುಂದಿನ ಭಾಗದಲ್ಲಿ ರಾಸಾಯನಿಕ ಲಕ್ಷಣ ಬಗ್ಗೆ ತಿಳಿದುಕೊಳ್ಳೋಣ. ಅಲ್ಲಿ ತನಕ ಸ್ಟಡಿ ಮಾಡ್ತಾ ಇರಿ. Thank you one and all.